ನೋಡಿ, ನಾನು ಒಂದನ್ನು ಅತ್ಯಂತ ನೋವಿನಿಂದ ಈ ಒಂದು ಮಾತನ್ನ ಮಾ- ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಇತ್ತೀಚೆಗೆ ಅರವತ್ತ ಅರವತ್ತಾರು ವರ್ಷಗಳ ಹಿಂದೆ ಯಾರೋ ಸರ್ಕಾರಿ ನೌಕರರಿದ್ರು, ಅವರುಗಳು R S S activities ಅಲ್ಲಿ ಭಾಗವಹಿಸಬಾರದು ಅಂತ ಇತ್ತು. ಯಾಕೆ ಕಾರಣ? ಒಂದು, ಗಾಂಧೀಜಿಯವರನ್ನ ಕೊಂದಂತ ಫಿಲಾಸಫಿಯ ಹಿನ್ನೆಲೆ ಇರ್ತಕ್ಕಂಥವ್ರು. ಎರಡನೇದು, ಧಾರ್ಮಿಕ ವಿಚಾರಗಳ ಹಿನ್ನೆಲೆ ಇರುವಂಥ ಸಂಘಟ ಸಂಘಟನೆಯಲ್ಲಿರುವಂಥವ್ರು ಸರ್ಕಾರಿ ನೌಕರರಾದರೆ, D C no, S P no, C E O, executive engineer ಇನ್ನಿತರಾದರೆ ಅದು ಒಂದು ರೀತಿಯಲ್ಲಿ ರಾಜಕೀಯ ಆಗುತ್ತೆ. ಯಾಕಂದರೆ R S S ಮತ್ತು B J P, R S S and B J P ಒಂದೇ ನಾಣ್ಯದ ಎರಡು ಮುಖಗಳು. ಅದಕ್ಕೂ ಇದಕ್ಕೂ ಏನೂ ವ್ಯತ್ಯಾಸ ಇಲ್ಲ. ನಾಳೆ ಈಗ R S ಎಸ್ನ ಶಾಖೆಯನ್ನ ಡಿ ಸಿ ಕಚೇರಿಯಲ್ಲಿ ಚಡ್ಡಿ ಹಾಕೊಂಡು ಶುರು ಮಾಡಿದ್ರು ಏನು ಆಶ್ಚರ್ಯ ಇಲ್ಲ. ಪ್ರಧಾನಮಂತ್ರಿಗಳಿಂದ ಹಿಡಿದು ಎಲ್ಲ ಮಂತ್ರಿಗಳು, ಬಿಜೆಪಿಯ ಮಂತ್ರಿಗಳು R S ಎಸ್ನ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಹೇಳಿದ್ರು. ಈಗ ನಾಳೆ ಏನಾಗ್ಬೋದಪ್ಪ, ನಿಮ್ಮ ಮಂಗಳೂರಿನ ಡಿ ಸಿಯ ಸಾಯಂಕಾಲ ಕಚೇ ಇದಕ್ಕೆ ಶಾಖೆಗೆ ಹೋದ್ರೆ, ನಿಮ್ಮ ಎಸ್ ಪಿ ನಾಳೆ ಬೆಳಿಗ್ಗೆ ಆ, ಶಾಖೆಗೆ ಹೋದ್ರೆ, ಅಂದ್ರೆ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಂದ್ರೆ ಬೇರೆ ಈಗ ಈ ಉ- ಉದಾಹರಣೆಗೆ ಬೇರೆ ಸಮ ರಿಲಿಜಿಯನ್ ಇನ್ಸ್ಟಿ ಆರ್ಗನೈಸೇಷನ್ಸ್ನವರು ನಮಗೂ ಅವಕಾಶ ಕೊಡಿ ಅಂತ ಹೇಳಿದ್ರೆ ಅವ್ರಿಗೂ ಕೊಡ್ತೀರಾ? ಸಂವಿಧಾನದಲ್ಲಿ ಸ್ಪಷ್ಟವಾಗಿದೆ, ಸಂವಿಧಾನದ ಪ್ರಿಯಾಂಬಲಲ್ಲಿ ಧರ್ಮ ನಿರಪೇಕ್ಷತಾ ತತ್ವದ ಮೇಲೆ ಈ ರಾಷ್ಟ್ರವನ್ನ ಕಟ್ಟಬೇಕು ಅಂತ ಹೇಳಿ. What is the message Mister Modi has given ನಾವು? ಹಾಗಾಗಿ there is a threat for democracy, there is a threat for constitution ಅಂತ ಹೇಳಿ. ಹಾಗಾಗಿ ಈ ಚುನಾವಣೆಯಲ್ಲಿ bjp ಸೋಲ್ಬೇಕಾಗಿತ್ತು. ಈ ಚುನಾವಣೆಯಲ್ಲಿ bjp ತರ ಏನು ಎನ್ ಡಿ ಎ ಇಂಡಿಯಾ ಒಕ್ಕೂಟ ಇತ್ತು, ಅದಕ್ಕೆ ಅಧಿಕಾರಕ್ಕೆ ಬರಬೇಕು ಅನ್ನುವಂಥದ್ದು ಈ ದೇಶದ ಬಹುತೇಕ ಜನರ ಅಭಿಪ್ರಾಯ ಆಗಿತ್ತು, ನಮ್ಮೆಲ್ಲರ ಅಭಿಪ್ರಾಯ ಆಗಿತ್ತು. ಅದರಲ್ಲಿ ಸೋಲ್ ಕಂಡಿದ್ದೇವೆ. ಆ ಸೋಲಿಗೆ ಕಾರಣ ಏನು ಅನ್ನೋದನ್ನ ಪರಾಮರ್ಶೆ ಮಾಡಲಿಕ್ಕೆ ಬಂದಿದ್ದೇವೆ.